ನಿಮ್ಮ ಗಂಡ ನಿಮಗ್ ಒಟ್ಟ ರೊಕ್ಕ ಕೊಡಲಾಗ್ಯಾರಲ್ಲ, ಹಂಗಾರ ನಾವ್ ಒಂದ್ ಟಿಪ್ಸ್ ಹೇಳ್ತೀನಿ, ಅದು ಕಿವಿ ಕೊಟ್ಟು ಲಕ್ಷ ಕೊಟ್ಟು ಕೇಳ್ರಿ. ರೊಕ್ಕ ಹ್ಯಾಂಗ್ ಕೇಳದಂದ್ರ, ಬಾಜುದಕ್ಕಿದ ಹೆಸ್ರು ಹೇಳಿ ರೊಕ್ಕ ಕೇಳದ್ರಿ. ಓರಿ, ಬಾಜುದಕ್ಕಿ ಒಂದ್ 10,000 ರೂಪಾಯಿ ಬೇಕಾಗ್ಯಾವ, ಕೊಡ್ರಲ್ಲ ಅನ್ನದ್ರಿ. ನೋಡ್ರಿ, ನೀವು ಇದ್ದಲ್ಲಿ ಬಿದ್ದಲ್ಲಿ ಹುಡುಕಿಯಾಡ್ತಂದ್ರ ರೊಕ್ಕ ಕೊಡ್ತಾರ ಅವ್ರು. ಆಮೇಲೆ ಅವ್ರು ಹೊಳ್ ರೊಕ್ಕ ಬೀಳಾಕತ್ತಾರ ಅಂದ್ರ ಇಲ್ಲ ಅನ್ನದ್ರಿ. ಇವ್ರೇನ್ ಹೋಗಿ ಬಾಜುದಕ್ಕಿ ಕೇಳ ಧೈರ್ಯ ಏನ್ ಆಗಲ್ಲ. ಅವೇನು ಹೋದು ಹೊಯ್ಕೋತ ಆಕಡ್ ರೊಕ್ಕತೆ ಸುಮ್ ಕುಂದಿರ್ತಾರ. ಅದಕ್ ನಾವ್ ಹೇಳ್ದಂಗ ಮಾಡ್ರಿ. ಅಕಸ್ಮಾತ್ ಕೆಲವೊಂದ್ ಮುಂಡ್ ಗಂಡಸರು ಇರ್ತಾವ್ರಿ, ಏ ಆಕಿದ್ ನಂಬರ್ ಕೊಡು, ಆಕಿ ಯಾಕ ರೊಕ್ಕ ಕೊಟ್ಟಿಲ್ಲ ಅತ್ ಏನಾರ ಬಾಯಿ ಬೀಚ್ ಎಲ್ಲಕತ್ತಾರಲ್ಲ, ಯಾಕ ಆಕಿದ್ ಬಾಳ ನೆನಪ್ ಬರ್ಲಕತ್ತದಲ್ಲ, ಹ್ಯಾಂಗದ ಮೈಗಿ ಆ ಹಿಂಗ ಅನ್ನದ್ರಿ. ಹಿಂಗ ಅಂದ್ರ ಹೊಳ್ ರೊಕ್ಕನೇ ಕೇಳಕ್ ಹೋಗಲ್ಲ ಅವ್ರು ಕರೆನಿ. ಈ ಗಂಡ ಮಕ್ಳಿಗೆ ಯಾವಾಗ ಬೇಕವಾಗ ಕೇಳ್ರಿ, ಅವತ್ರ ಬಲ್ಲಿ ಒಟ್ಟ ರೊಕ್ಕನೇ ಇರಲ್ಲ. ಶಾಪಿಂಗ್ ಮಾಡ್ಸಾತ್ರ ನಡ್ರಿ, ರೊಕ್ಕ ಇಲ್ಲ. ಎಲ್ಲಾರ ತಿರ್ಗಾಡಕ್ ಹೋಗನ್ ನಡ್ರಿ, ರೊಕ್ಕ ಇಲ್ಲ. ನಾವ್ ಸ್ವಲ್ಪ ಮಾರ್ಕೆಟ್ಕ್ ಹೋಗಿ ಏನಾರ ತರ್ಲೇನ್ರಿ, ರೊಕ್ಕ ಇಲ್ಲ. ಪಾರ್ಲರ್ಕ್ ಹೋಗೋದದ್ರಿ ನನಗ, ರೊಕ್ಕ ಇಲ್ಲ. ಸೀರೆ ತೊಳದ್ರಿ ನನಗ, ರೊಕ್ಕ ಇಲ್ಲ. ಇವತ್ರ ಕಿಶ ಚೆಕ್ ಮಾಡ್ರಿ, ರೊಕ್ಕ ಇರಲ್ಲ. ಕಾರ್ಡ್ ಚೆಕ್ ಮಾಡ್ರಿ, ರೊಕ್ಕ ಇರಲ್ಲ. ಬ್ಯಾಂಕ್ ಚೆಕ್ ಮಾಡ್ರಿ, ರೊಕ್ಕ ಇರಲ್ಲ. ಮತ್ ಚಂತನ್ ಹೋತಿರ ಅಲ್ಲಿ. ಈ ಗಂಡ ಮನಿಯವ್ರು ಬಾಳ್ ಚಂದಾಗಿರ್ಲಿ, ಖುಷಿಯಾಗಿರ್ಲಿ ಅಂತ ಇಟ್ಟ ತಲಿ ಕೆಡಸ್ಕೊತೀವಿ ನಾವ್ ಹೆಣ್ಮಕ್ಳು. ಅಟ್ಟ ತಲಿ ನಾವ್ ಸ್ವತದ ಬಿಸ್ನೆಸ್ ಮ್ಯಾಗ ಕೆಡಸ್ಕೊಂಡಿದೇವಲ್ಲ, ಇಡತನ ಸ್ವತದ ಒಂದೊಂದ್ ಕಂಪನಿ ಇರ್ತೀವಿ ನಮ್ ಹೆಸರ ಮ್ಯಾಗ. ನಾವ್ ಹೆಣ್ಮಕ್ಳು ನಿಮಗ ಅಡಿಗಿ ಮಾಡಿ ಹಾಕದಾಗ ಒಂಜರ ಚಂದಾಗಿ ಹೊಗಳತ ಬರ್ರಿ ನಮಗ. ನಾವ್ ಇಟ್ಟ ಚಂದ ಅಡಿಗೆ ಮಾಡಿದ್ರುನು ಹೆಂಗ್ ಫೀಲ್ ಆಗ್ಲಕತ್ತದಂದ್ರ, ಎಲ್ಲರ ದನಕರ್ಗಳಿಗೆ ಕೂಳ್ ಹಾಕ್ಲಕತ್ತೇವ ಅನ್ನೋರಂಗ ಖರೇನಿ.
ಟುರುರು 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 ಟುರುರು.
ಹಲೋ.
ಹಲೋ ರೀ ಅಕ್ಕೋರ, ನಾ ಅದೀನ್ರಿ.
ನಾ ಅಂದ್ರ ಯಾರ್ರಿ?
ಅಯ್ಯಕ್ಕೋರ, ಅವಾಜ್ ಕುನ ಹಿಡ್ದಿರೇನ್ರಿ?
ಅವಾಜ್ ಕೂನ್ ಇಡ್ಲಕ್ ನೀ ಲತಾ ಮಂಗೇಶ್ಕರ್, ಆಶಾ ಭೋಸ್ಲೆ ಹೇಳು.
ಅಯ್ಯಕ್ಕೋರ, ಹಂಗ್ಯಾಕ್ ಮಾತಾಡ್ತೀರಿ?
ಮತ್ತ ಕೂನ್ ಹಿಡ್ದ ಹೇಳ. ದಿನ ವಾಟ್ಸಪ್ ದಾಗ ಸ್ಟೇಟಸ್ ನೋಡ್ತೀನಿ, ನಂಬರ್ ಸೇವ್ ಇಲ್ಲಾರೇ ನೋಡ್ತೇನು ಹೇಳು.
ಏನು ಇಲ್ರಿ, ನಿಮ್ ತಮ್ಮಗೇನ ಹುಡುಗಿ ಕಡೆಯವ್ರು ಬಂದ್ ಏನ ಗಚ್ ಮಾಡ್ ಹೋಗ್ಯಾರತ್ತಲ್ರಿ?
ಹ್ಮ್, ಮಾಡದ್ರಲ್ರಿ.
ಮತ್ತೇನ ಮದ್ವಿ ಡೇಟ್ನು ಫಿಕ್ಸ್ ಮಾಡ್ಯಾರತ್ತಲ್ಲ?
ಹಾ, ಮಾಡ್ಯಾರ ನೋಡ್ರಿ.
ಏನ್ ಯವ್ವ, ನಮ್ ತಿಳಿಸೇ ಇಲ್ಲಲ್ಲ.
ನಿಮಗ್ ತಿಳಿಸಿಲ್ಲ ಅಂತ ಹೇಳ ಫಿಕ್ಸ್ ಆಗ್ಯದ್ರಿ.
ಏ ನಡಿ ಅಕ್ಕ, ಹೋಗ್ ಬರ್ತೀನಿ.
ಎಲ್ಲಿಗೋ?
ಬೆಂಗಳೂರ್ಕ, ಮತ್ತೆ ಅಲ್ಲಿ ಕೆಲ್ಸಿಗೆ ಹೊಂಟಿನಿ.
ಹ್ಞೂ, ಒಂದ್ 500 ರೂಪಾಯಿ ಕೊಟ್ಟು ಹೋಗು.
ಎಲ್ಲಿದೆ ಅವ, ನನಗೆ ರೊಕ್ಕ ಇಲ್ಲ.
ಇರ್ಲಿ ಬಿಡು, ಸಾವ್ಕಾಸ್ ಹೋಗು. ಹುಡುಗ್ಯಾರಿಗತ್ ನೋಡ್ಕೋತ ನಿಂದ್ರಬೇಡ ಅಲ್ಲಿ ರೈಲ್ವೆದಾಗ, ಮೆಟ್ರೋದಾಗ, ಅಲ್ಲಿ ಇಲ್ಲಿ. ನಿನ್ನ ಬೆನ್ನನ್ ಎಲ್ಲ ಮುರಿದು ಜವಾನಿ ಹೊಡಿತಾರ ನೋಡು, ಮೊದಲೇ ಬೆಂಗಳೂರದಲ್ಲಿ. Thanks. ಸಾವ್ಕಾಸ್ ಹೋಗ ಅಪ್ಪಿ, ಟೈಮ್ ಟೈಮ್ ಸಿರಿ ಊಟ ಮಾಡ್ತ ಬಾ. ಆಮೇಲೆ ಇನ್ನೊಂದು, ಯಾವನಿಗೆ ಅಂದದೇನ್ ಅವಶ್ಯಕತೆ ಇಲ್ಲ, ಗಂಡಸ್ರಂಗ ಎದಿ ಉಬ್ಬಿಸಿ ತಿರ್ಗಾಡೋದು. ಆಮೇಲೆ ನೀ ಭಾಳ ಸ್ಮಾರ್ಟ್ ಇದ್ದಿ ನೀನು, ಹುಡುಗ್ಯಾರ ಭಾಳ ಕಣ್ ಬಿಟ್ಟು ಬಿಟ್ಟು ನೋಡ್ತಾರ. ರಾತ್ರಿ ನಿನ್ನಿ ಉಪ್ಪು ಇಳಿಸ್ಕೊಂಡು ಒಗಿತ್ ಬಾ. ಅವೇ ಹುಚ್ಚ ಹುಡುಗಿಯರೇ ನಿನ್ನ ನೋಡ್ತಾವ, ಯಾಕಂದ್ ಅಟ್ ಸ್ಮಾರ್ಟ್ ಇದ್ದಿ.
ಏನಾಗ್ರ ಹೇಳಿದ್ ಎಲ್ಲೂ ಮುರಿತಾರತ್ ಹೇಳಿ.
ಅವ್ರು ನೋಡಿದ್ರ ನಾವು ನೋಡೋದೇ ಆಗ್ತದ, ಕಣ್ಣಿಗೆ ಮುಚ್ಕೊಂಡ್ ಕುಂದ್ರದಿರ್ತದ ಏನು? ನೋಡಲ್ಲ ಕರೆನೆ. ಹೋಗಪ್ಪ ಸೊಗಸು.